ಏನೇನು ಸಿಗುದಿಲ್ಲಲ್ಲ ನೋಡಿ. ಮೀಸಲಾತಿ ಕ್ಷೇತ್ರ ಐತಂದ್ರ ನಿಮಗೆ ಇಲ್ಲಿ ಮೂಲಭೂತ ಸೌಲಭ್ಯಗಳಿಗಾಗಿ ನೀವು ನಿಮಗೆ ಬರ್ತಕ್ಕದ್ದ ಹಣ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಹೇಗೆ ತಾವು ಕೆಲಸ ಮಾಡ್ಬೇಕು ಇಲ್ಲಿ? ನೋಡಿ ಹೆಂಗೆ ರೈತರು ಯಾವ ಟೈಪ್ ಇಲ್ಲಿ ಜೀವನ ಮಾಡಬೇಕು. ಇದು ಜಿಗಜಿನಗದಿಂದ ಸಾತಲಗಾಂವ ರಸ್ತೆ ನೋಡಿ, ಊರ್ ಬಾಜು ಬಂದಿವಿ. ಅದಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಈ ಮಾಹಿತಿ ಕೊಡ್ತಾ ಇದ್ದೀವಿ. ಏನು ಪ್ರಯೋಜನ? ಸುಮ್ಮನೆ ಜನರ ಮತ ಪಡೆದು ನೂರ ಎಂಟೆಲ್ಲ ಮಾತಾಡಿ ಎರಡು ಮೂರು ವರ್ಷದ ಲೆಟರ್ ಹಿಂದೆ ಲೆಟರ್ ಕೊಟ್ಟಿವು. ನೋಡಿ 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 ಸರ್, ಒಂದು ತಾಸು ಹತ್ತು ಬರತ್ತೀವಿ ನಾವು, ಐದಾರು ಕಿಲೋಮೀಟರ್ ರಸ್ತೆ ಒಂದು ತಾಸು.
ಹ್ಮ್ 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 ಒನ್ ಅವರ್.
ಯಾಕಡೆ ಈ ಕಡೆ ಬಂದೀವಪ್ಪ ಅಂಥೇಳಿ ವಿಚಿತ್ರ ಆಗ್ಬಿಡ್ತದೆ. ನೋಡೋಣ ಏನಾರೇ ಮಾಡ್ಲತ್ತಾರ ಅಂತೇಳಿ ನಾವು ಸರ್ವೆ ಮಾಡ್ಲಿಕ್ಕೆ ಬಂದ್ರೆ ಈ ಟೈಪ್ ರಸ್ತೆಗಳೆಲ್ಲ, ಇಂಥ ರಸ್ತೆಗಳಲ್ಲಿ ನಾವು ಸಾರ್ವಜನಿಕರು ಗ್ರಾಮೀಣ ವಲಯದ ಜನ ಹಾಯ್ತೀವಿ. ಎಂಥ ಕಾಂಗ್ರೆಸ್ ಸರ್ಕಾರ ಇದ್ರೇನು, ಬಿ ಜೆ ಪಿ ಸರ್ಕಾರ ಇದ್ರೇನು, ಹಾಂ ಕೆಲಸ ಮಾಡ್ಬೇಕಪ್ಪ, ಜನರದು ಸಾರ್ವಜನಿಕರ ನಿಸ್ವಾರ್ಥ ಸೇವೆ ಸಲ್ಲಿಸಬೇಕು ಅನ್ನೋಂಥ ಮನೋಭಾವದವ್ರ ಶಾಸಕರ ಮಂತ್ರಿಗಳಿದ್ರೆ ಏನ್ರ ಕಣ್ ತೆರ್ಲಿಕ್ಕೆ ಸಾಧ್ಯತೆ. ಬರೇ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನಪ್ರತಿನಿಧಿಗಳು ಆದ್ರೆ ಹೆಂಗ ಇಲ್ಲಿ ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಗ್ರಾಮೀಣ ವಲಯ? ಮುಂದೆ ನೀವು ಗಂಡಾಂತರ ಅನುಭವಿಸ್ಬೇಕಾಗ್ತದೆ ನನಗೆ ಅನಿಸ್ಲತ್ತದ. ನೀವು ಜರ ಯುದ್ಧೋಪಾದಿಯಲ್ಲಿ ಜವಾಬ್ದಾರಿ ತಗೊಂಡು ತಮ್ಮ ತಮ್ಮ ಕಾರ್ಯ ಸರಿಯಾಗಿ ನಿಭಾಯಿಸಲಿಲ್ಲ ಅಂದರೆ ಮುಂದೆ ತಾವು ಶಾಸಕರಾಗಿ ಆಯ್ಕೆಯಾಗುವುದು ದುರ್ಲಭ ಆಗ್ತದೆ ಅಂತೇಳಿ ಮಾಹಿತಿ ನೀಡುತ್ತಿದ್ದೇನೆ. ಮಾನ್ಯ ನಾಸ ನಾಗಠಾಣ ಶಾಸಕ ಮಹೋದಯರೇ, ಯಾರ ಮೇಲೂ ನೀವು ಭರವಸೆ ಕೊಡಬೇಡ್ರಿ. ಸ್ವತಃ ನೀವು ಪ್ರತಿಯೊಂದು ಭಾಗಕ್ಕೆ ಅಡ್ಡಾಡಿ ನಿಮ್ಮ ನಿಮ್ಮ ಕ್ಷೇತ್ರದ ಜನರಿಗೆ ಯಾವ್ಯಾವ ಟೈಪ್ ಅನ್ಯಾಯ ಆಗ್ತಾ ಇದೆ, ಮೂಲಭೂತ ಸೌಲಭ್ಯದಿಂದ ವಂಚಿತರಾಗ್ತಾ ಇದ್ದಾರೆ, ನೀವೇ ಸ್ವತಃ ಸರ್ವೆ ಮಾಡಿ. ಅವಾಗ ತಮಗೆ ಸ್ವಂತ ಅನುಭವಕ್ಕೆ ಬರ್ತದೆ. ನಾವು ನೋಡಿ ಸ್ವತಃ ಅಡ್ಡಾಡಿ ತಮಗೆ ಮಾಹಿತಿ ನೀಡುತ್ತಿದ್ದೇವೆ. ಈ ಥರ ಪ್ರತಿಯೊಂದು ಕಡೆ ಆಗಬಾರ್ದು ಅಂತೇಳಿ ತಮಗೆ ಮಾಹಿತಿ ನೀಡುತ್ತಿದ್ದೇವೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯ ಸಂಸ್ಥಾಪನಾ ಅಧ್ಯಕ್ಷ ಜಗದೇವ್ ಸೂರ್ಯವಂಶಿ ತಮಗೆ ಮಾಹಿತಿ ನೀಡುತ್ತಿದ್ದೇನೆ. ಇಂಥ ಕಳಪೆ ರಸ್ತೆಗಳಾಗಿದ್ದಾವೆ. ಪ್ರತಿಯೊಂದು ತಮ್ಮ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಂದು ರಸ್ತೆ ಈ ಥರ ಆಗಿದ್ದಾವೆ.
ನೋಡಿ ಹೇಗೆ ಮಾಡೋದು, ಹೇಗೆ ಬದುಕಬೇಕು ಜನ, ಸಾರ್ವಜನಿಕರು ನೋಡಿ, ಗ್ರಾಮೀಣ ಜನ. ಎರಡು ಮೂರು ವರ್ಷದ ಹಿಂದೆ ನಾನು ಒಂದು ತಮಗೆ ಪತ್ರ ಕೊಟ್ಟಿದ್ದೆ, ಮಾಡಿಸ್ತೀವ್ರಿ, ಕ್ರಿಯಾಯೋಜನೆ ಹಾಕಿದ್ರಿ, ಅದಾಗಬಾರ್ದು, ತಕ್ಷಣ ಕಾರ್ಯಪ್ರವೃತ್ತರಾಗಬೇಕಾಗಿ ವಿನಂತಿ. ನೋಡಿದ್ರೆ ಏನು ಪೋಟ್ ಏನು ಮಾಡ್ಬೇಕು ರೀ ನೋಡ್ರಿಲ್ಲ, ಅನಾಹುತ. ಹ್ಞೂ
ಜಡದಿಲ್ಲ, ಇದು ಬರೋದೇ ಕಠಿಣ ಅದ ಈ ಕಡೆ.
ಹೆಂಗೆ ಗಾಡಿಗಳು ಹೆಂಗೆ ಹೊಡಿಬೇಕು ನೋಡ್ರಲ್ಲ.
ಗಾಡಿ ಟ್ಯಾಕ್ಟ್ರಲ್ಲಿ ಎತ್ಗಾಡಿನ ಹೋಗೋದಿಲ್ಲ ಇಲ್ಲಿ.
ಹ್ಞೂ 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 ಪಾಪ ಎತ್ತೋಳು ಸಾಯ್ತಾವ್ರಿ ಇಂಥ ಇದ್ರಾಗ
ಹ್ಞೂ ಏನು ನಮ್ನಿ ಏನು.
ಫುಲ್ ಬೇಜವಾಬ್ದಾರಿ.
ಹ್ಞೂ
ಮತ ಹಾಕೊಂಡು ಕಡಕಾದ್ರ ಮುಗಿತ್ ನೋಡ್ರಿ. ಮುಂದೆ ಐದನೇ ವರ್ಷಕ್ಕೆ ಲಾಸ್ಟಿಗೆ ಒಂದು ಮತ್ತೆ ವರ್ಷಗಟ್ಟ ಅಡ್ಡಾಡೋದು, ಮತ್ತೆ ಅಯ್ಯಪ್ಪ ಎಲ್ಲಾರ ಎಲ್ಲಾರು ನಮ್ಮನ್ನ ಊರಾಗ ಬಿಡುವುದಿಲ್ಲ ಅಂತ ಹೇಳಿ ಸುಮ್ಮಟ್ಟು ಓಡಾಡ್ದಂಗೆ ನೋಡಿದವಾಗ ಹಾಂ ಏನು ಮಾಡೋದು ಹೇಳ್ರಿ.
ಆಸೆ ಬರುತ್ತಾನೆ ಇಟ್ಟೆ. ಐದು ಒಂದು ವರ್ಷ ಇರ್ಲಕ್ಕಾಯ್ತು. ಈಗ ಎರಡೂವರೆ ವರ್ಷ ಆಯ್ತು ಈ ನಮೂನಿ ಹತ್ರ.
ಒಂದು ರಸ್ತೆ ನೋಡಿಲ್ಲ ನೋಡ್ರಿ, ಒಟ್ಟು ಒಂದು ರಸ್ತೆ ಡಾಂಬರ್ ರಸ್ತೆ ನೋಡಿಲ್ಲ, ಎಲ್ಲಿ ಮಾಡ್ಯಾರೋ ಗೊತ್ತೂ ಇಲ್ಲ.
ಹ್ಞೂ
ಮತ್ತೆ
ನಡೆದು ಸಂಘ ಹೋಗ್ತಾನೆ ಹಂಗೆ.
ಇದು ನೋಡ್ರಿ ಏನು ಮಾಡ್ತೀರಿ, ನನಗೆ ಈ ಕಡೆ ಹೋಗ್ಬೇಡ್ರಿ ಅಂತ ಹೇಳಿ ನನ್ನ ಫ್ರೆಂಡ್ ಅಂದ್ರೆ, ನಿಮ್ಮ ಗಾಡಿನ ಬರೋದಿಲ್ರಿ ಹೋಗ್ಬೇಡ್ರಿ ಅಂದ್ರೆ ನನಗೆ. ನೋಡ್ರಿ ಎಷ್ಟು ಅನಾಹುತ ಇದು. ನಾಗಠಾಣ ಮತಕ್ಷೇತ್ರದ ಹಣಿಬರ. ಅಲ್ಲಿ ಎಂ ಬಿ ಪಾಟೀಲ್ರು ತಮ್ಮ ಮತಕ್ಷೇತ್ರ ಫುಲ್ ಎಲ್ಲ ಡಾಂಬರ್ ರಸ್ತೆ ಮಾಡ್ಕೊಂಡಿದ್ದಾರೆ. ಆ ಕಡೆ ಆ ಮಂತ್ರಿ ಶಿವಾನಂದ ಪಾಟೀಲ್ರು ಬಾಗೇವಾಡಿ ಮತಕ್ಷೇತ್ರ ತಮಗೇನು ಎಲ್ಲಿ ಹೋಟ್ ಬೀಳ್ತಾವ ಅಲ್ಲಿ ಅವರು ಎಲ್ಲ ಕರೆಕ್ಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಹಣೆ ಬರ ನೋಡ್ರಿ, ನಿಮಗೆ ಹೋಟ್ ಹಾಕುವಂತ ಜನರ ಕಡೆ ಲಕ್ಷ ಕೊಡ್ರಿ ನಾಗಠಾಣ ಶಾಸಕರೇ. ಸುಮ್ಮನೆ ಅವ್ರ ಬೆನ್ನ ಹತ್ತಕ್ ಹೋಗ್ಬೇಡ್ರಿ, ನಿಮ್ಮನ್ನೆಲ್ಲ ಹಾಳಿಗೆ ಹಚ್ತಾರಲ್ಲಾರ. ನಿಮ್ಮ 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 ಏರಿಯಾದ ಕವರ್ ಮಾಡ್ಕೊಡ್ರಿ, ಹೋಗಿ ಡೈರೆಕ್ಟ್ ಮುಖ್ಯಮಂತ್ರಿ ಭೇಟಿ ಆಗ್ರಿ. ಇವ್ರು ಉಸ್ತುವಾರಿ ಮಂತ್ರಿ ಬರೀ ತಮ್ಮ ಬಬಲೇಶ್ವರ ಮತಕ್ಷೇತ್ರ ಮಾತ್ರ ಉಸ್ತುವಾರಿ ಮಂತ್ರಿ ಇದ್ದಾರೆ. ನಿಮ್ಮ ನಾಗಠಾಣ ಮತಕ್ಷೇತ್ರಕ್ಕೆ ಮೀಸಲಾತಿ ಕ್ಷೇತ್ರಕ್ಕೆ ನೀವು ಯಾರು ಕೇಳೋರು? ಹಾ, ಅಲ್ಲಿ ಜೆ ಡಿ ಎಸ್ ಶಾಸಕ ಎಷ್ಟು ಯಾರು ಶರಣ ಯಾರು ಇದ್ರಲ್ರಿ, ಎಷ್ಟು ಅಲ್ಲಿ ಹೊಸದಾಗಿ ಶಾಸಕ ಆಯ್ಕೆವಾಗಿ ರಾಜವರಲ್ರಿ ಅಲ್ಲಿ ಇದ್ರಾಗ ಆ ಕಡೆ ಶಿವಮೊಗ್ಗ ಕಡೆ ಆ ಕಡೆ ಜೆ ಡಿ ಎಸ್ ದಿಂದ ಆಯ್ಕೆ ಆಗಿದ್ದ.
ರಾಜುಗೌಡ.
ಅಧಿವೇಶನದಾಗ ನಿಮ್ಮ ಕಾಪಿಸು ಕುಡುದಿಲ್ಲ, ನಾನೇ ಸ್ವತಃ ಕುಡುದು ನಾನೇ ಹೋಗಿ ಬರ್ತೀನಿ, ಈಗ ನಿಮ್ಮ ಹಣೆ ಬರ ಗೊತ್ತಾಗ್ಯದ ಅಂತೇಳಿ ಅಷ್ಟು ಒದರ್ಲತ್ತಿದ್ರು ಅವ್ರು.
ಹ್ಞೂ
ಹಂಗ ಒಂದ್ ದಿವ್ಸ ನಿಮ್ಮದು ಒಂದ್ ದಿವ್ಸ ಕೇಳಿಲ್ಲ ನಿಮ್ಮ ಭಾಷೆಯಲ್ಲಿ. ನಮ್ಮ ನಿಮ್ಮ ಕ್ಷೇತ್ರಕ್ಕೆ ಇದು ಬೇಕು, ನಮ್ಮ ಜನ ಕೇಳತ್ತಾರ ಒಂದ್ ದಿವ್ಸ ನೀವು ಅಲ್ಲಿ ಅಧಿವೇಶನದಾಗ ಮಾತಾಡಿದ್ದ ಇದ್ರೆ ಹೇಳ್ರಿ ನಾಗಠಾಣ ಶಾಸಕರು ನೋಡೋನು.
ನಮ್ಮ ನಮ್ಮ ಮಾತಾಡ.
ಒಂದ್ ದಿವ್ಸ ಮಾತಾಡಿಲ್ಲ ನೀವು. ನಿಮ್ಮ ಏರಿಯಾಕ್ಕೆ ಒಂದ್ ದಿವ್ಸ ನಮಗೆ ಇದು ಬೇಕಾಗ್ಯದ ಒಂದ್ ದಿವ್ಸ ಕೇಳಿರಿ. ಕೇಳಾರ್ದ್ರೆ ಯಾರು ಕೊಡ್ತಾರ? ಈ ತ್ರಾಸ ನಮ್ಮ ತ್ರಾಸ ಅಲ್ಲಿ ಕೇಳಾರ್ದ ಕೊಡ್ತಾರ ನಿಮಗೆ? ಎದಕ್ ಸುಮ್ಮನೆ ಸಾವು ಹಿಡಿತೀರಿ ಎಲ್ಲಾರ್ಗಿ?
ನಿಮ್ಮ ಮುಂದೆ ಎಲೆಕ್ಷನ್ ಬರುವಾಗ ಎಲ್ಲ ರಸ್ತೆ ಸಂಪೂರ್ಣ ರಸ್ತೆ ಗುಣಮಟ್ಟದ ರಸ್ತೆ ಆಗ್ಬೇಕ್ರಿ. ನಾಲ್ಕು ಶಾಸಕರೇ, ನಿಮ್ಮ ಕೈ ಮುಗಿದು ಕೇಳ್ತೀವಿ ನಾವು, ಒಟ್ಟ ಮೋಸ ಮಾಡಬೇಡ್ರಿ, ಜನರಿಗೆ ಮೋಸ ಮಾಡಬೇಡಿ, ವಂಚಿಸಬೇಡಿ. ಪ್ರಾಮಾಣಿಕವಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸ್ತೀವಿ ಅಂತ ಶಾಸಕರಾಗಿರ್ತೀರಿ, ದೇವ್ರ ಮೇಲೆ ಪ್ರಮಾಣ ಮಾಡಿ. ನಾವ್ ಏನ್ ಮಾಡಾತ್ತೀವಿ ಅನ್ನೋಂಥದ್ದು ಪ್ರತಿಯೊಬ್ಬರು ಎಲ್ಲರೂ ಆತ್ಮಾವಲೋಕನ ಮಾಡ್ಕೊಡ್ರಿ. ನಮ್ಮ ಕೆಲಸ ಏನ್ ಮಾಡ್ತೀವಿ ನೋಡಿ. ಹಡಲ್ ಸಂಘ ಐದು ಕಿಲೋಮೀಟರ್ ಇದೆ, ಈ ಸಾತಲ್ಗಾವ್ ದಾಟಿ ಬಂದೀವಿ.
ಒಂದು ಕಿಲೋ ಒಂದು ಕಿಲೋಮೀಟ್ರಿಗೆ ಒಂದು ತಾಸು ಹಿಡಿತು ನಮ್ಗೆ ಬರ್ಲಾಕ.
ಹಾ, ಒಂದು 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 ನೋಡ್ರಿ, ಈಗ ಸಾತಲ್ಗಾವದಿಂದ ಬರಾತ್ತೀವಿ ನಾವು, ಹಡಲ್ ಸಂಘಕ್ಕೆ ಹೊಂಟಿವಿ. ಮುಂದೆ ಆ ಕಡೆ ಇಂಡಿಗೆ ಹೋಗ್ಬೇಕಾಗಿತ್ತು, ನೋಡೋಣ ತಂದ ಇಂಡಿಗೆ ಹೋಗ್ರಿ, ವಸ್ತಿನ ಹೋಗೋದಕ್ಕದಲ್ಲಿ ಇಂಡಿಗೆ ಹೋಗಿ ಹೋಗಿ ಮುಟ್ಟೋದಾಕದ್ ನಾವು.